ಮರಗಳ ಮರಣ ಹೋಮ ಖಂಡಿಸಿ ಪ್ರತಿಭಟನೆ. ಮೈಸೂರಿನ ಹೈದರಾಲಿ ರಸ್ತೆಯಲ್ಲಿ ಇರುವ ಸುಮಾರು ಅರವತ್ತು ವರ್ಷಗಳ ಹಳೆಯ ಮರಗಳನ್ನ ಮಹಾನಗರ ಪಾಲಿಕೆ ಕಡಿದು ಹಾಕಿರುವುದನ್ನು ಖಂಡಿಸಿ ಇಂದು ರೈನ್ ಟ್ರಸ್ಟ್ ಸಂಸ್ಥೆಯಿಂದ ಹಿರಿಯೂರಿನಲ್ಲಿ ಮೇಣದ ಬತ್ತಿ ಹಚ್ಚಿ ಪ್ರತಿಭಟನೆ ನಡೆಸಲಾಯಿತು. ಇದೇ ಸಮಯದಲ್ಲಿ ಮಾತನಾಡಿದ ಕಸವನಹಳ್ಳಿ ರಮೇಶ್, ಜಾಗತಿಕ ತಾಪಮಾನ ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಮರ ಗಿಡ ಬೆಳೆಸಬೇಕಾದ ಮಹಾನಗರ ಪಾಲಿಕೆಯೇ ಮರಗಳ ಮರಣ ಹೋಮ ಮಾಡಿರುವುದು ಖಂಡನೀಯ. ಇದನ್ನ ವಿರೋಧಿಸಿ ಇಂದು ಮೇಣದ ಬತ್ತಿ ಹಚ್ಚಿ ಪ್ರತಿಭಟನೆ ನಡೆಸಲಾಗುತ್ತಿದೆ ಎಂದು ತಿಳಿಸಿದ್ದಾರೆ.
ಇದರಂದು ಮೈಸೂರಿನ ಎಸ್ ಪಿ ಆಫೀಸ್ ಹತ್ರ ಇರ್ತಕ್ಕಂಥ ಹೈದರಾಲಿ ರಸ್ತೆಯಲ್ಲಿ ಸುಮಾರು ಅರವತ್ತು ವರ್ಷಗಳ ಆಯಸ್ಸು ಇರ್ತಕ್ಕಂಥ ದೊಡ್ಡ ದೊಡ್ಡ ಮರಗಳನ್ನ ಏಕಾಏಕಿ ಮೈಸೂರು ಮಹಾನಗರ ಪಾಲಿಕೆಯವರು ಯಾರದೇ ಅನುಮತಿ ಇಲ್ಲದೆ, ಸಾರ್ವಜನಿಕರ ಅಭಿಪ್ರಾಯಗಳನ್ನ ಕೇಳದೆ ಕಡಿದು ಹಾಕಿ ಮಾರಣ ಹೋಮ ಮಾಡಿದ್ದಾರೆ. ಇವತ್ತು ಜಗತ್ತು ಜಾಗತಿಕ ತಾಪಮಾನ, ಆ, ಮಳೆ ಇಲ್ಲದೆ ಬರಗಾಲದಿಂದ ವಿಪರೀತ ಮಳೆಗಳು, ಸುನಾಮಿಯಂತ ಪ್ರಾಕೃತಿಕ ವಿಕೋಪಗಳಿಗೆ ಬಲಿಯಾಗಿ ಜನ ಸಾಯ್ತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ಇವತ್ತು ಮಹಾನಗರ ಪಾಲಿಕೆಯವರು ಮರಗಿಡಗಳನ್ನು ನೆಡಬೇಕಾದ ಸನ್ನಿವೇಶದಲ್ಲಿ ಮರಗಳನ್ನ ಮಾರಣಹೋಮ ಮಾಡಿರ್ತಕ್ಕಂಥದ್ದು ಪ್ರಜಾಪ್ರಭುತ್ವದ ಅಣಕ ಮತ್ತು ದುರದೃಷ್ಟಕರ. ಇಂಥ ಸನ್ನಿವೇಶದಲ್ಲಿ ರಾಜ್ಯದಾದ್ಯಂತ ಪರಿಸರ ಆಸಕ್ತರು, ಸಾರ್ವಜನಿಕರು ಆ, ಮೌನವಾಗಿ ಮೇಣದ ಬತ್ತಿ ಹಚ್ಚಿ ಶ್ರದ್ಧಾಂಜಲಿಯನ್ನು ಸ್ವಲ್ಪ ಅರ್ಪಿಸುತ್ತಿದ್ದೇವೆ. ಇವತ್ತು ಇಡೀ ರಾಜ್ಯದಾದ್ಯಂತ ಈ ರೀತಿ.